ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಯ ಹಿನ್ನೆಲೆ ಮೈಸೂರಿನ ಕುವೆಂಪುನಗರದ ಮನುಜಪಥ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ದೀಪೋತ್ಸವ ಆಚರಿಸಲಾಯಿತು. ಮನುಜಪಥ ರಸ್ತೆಯಲ್ಲಿ ಶ್ರೀರಾಮಲಲ್ಲಾನಿಗೆ ಪೂಜೆ ಸಲ್ಲಿಸಿದ ಬಳಿಕ ರಸ್ತೆ ತುಂಬ ದೀಪ ಹಚ್ಚುವ ಮೂಲಕ ಕೋದಂಡರಾಮನನ್ನು ಆರಾಧಿಸಿದರು. ಇನ್ನು ಇದೇ ವೇಳೆ ಬಡಾವಣೆಯ ನಿವಾಸಿ ಹಾಗೂ ಪೆಂಡಾಲ್ ಸಂಘದ ಅಧ್ಯಕ್ಷರಾದ ಶಿವಕುಮಾರ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಮನುಜಪಥ ವಿನಾಯಕ ಗೆಳೆಯರ ಬಳಗ, ಈ ಬಳಗ ಈ ರಸ್ತೆಯಲ್ಲಿ ಕುವೆಂಪು ನಗರದಲ್ಲಿ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಭಾಷಾತೀತವಾಗಿ ಎಲ್ಲ ಭಾಷೆಯವರು, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಏಕಮನಸ್ಸು ಚಿತ್ತರಾಗಿ ಎಲ್ಲ ಕಾರ್ಯಕ್ರಮಗಳನ್ನು, ಗಣೇಶನ ಚತುರ್ದಶಿ ಕಾರ್ಯಕ್ರಮವನ್ನು, 5 ದಿನ ಕಾರ್ಯಕ್ರಮಗಳನ್ನು ತುಂಬ ಶಾಸ್ತ್ರೋಕ್ತವಾಗಿ ಕಾರ್ಯಕ್ರಮಗಳನ್ನು ತುಂಬ ಅದ್ಧೂರಿಯಾಗಿ ಈ ಭಾಗದಲ್ಲಿ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿ ಹೊಸ ವರ್ಷದ ಸಂಕ್ರಾಂತಿ ಹಬ್ಬ ಇರ್ಬೋದು, ಯುಗಾದಿ ಹಬ್ಬ ಇರ್ಬೋದು, ಅದೇ ರೀತಿ ಶಿವರಾತ್ರಿ ಹಬ್ಬ ಇರ್ಬೋದು, ಯಾವುದೇ ಕಾರ್ಯಕ್ರಮಗಳು ಏನು ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇರ್ಬೋದು, ಶಿಕ್ಷಕರ ದಿನಾಚರಣೆ ಇರ್ಬೋದು, ಯಾವುದೇ ಒಂದು ರಾಜ್ಯ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ಈ ಮನುಜಪಥ ರಸ್ತೆಯ ಜನರು ಎಲ್ಲರೂ ಏಕಚಿತ್ತರಾಗಿ ಒಗ್ಗಟ್ಟಿನಿಂದ ಯಾವ ಭಿನ್ನಾಭಿಪ್ರಾಯಗಳಿಲ್ಲದೆ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ಇವತ್ತು ಮುಂದುವರಿದ ಭಾಗ ಬಾಲರಾಮ ಪ್ರಾಣ ಪ್ರತಿಷ್ಠಾಪನೆಯ 500 ವರ್ಷಗಳ ನಂತರ ತನ್ನ ಮೂಲ ಸ್ಥಾನ ಅಯೋಧ್ಯೆಯಲ್ಲಿ 5 ವರ್ಷದ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಂತಹ ಸಂದರ್ಭದಲ್ಲಿ ಈ ಮನುಜಪಥ ರಸ್ತೆಯಲ್ಲಿ ವಿನಾಯಕ ಗೆಳೆಯ ಬಳಗದ ಸಂಘದವರು, ಎಲ್ಲ ಹಿರಿಯರು, ಮಧ್ಯಮ ವರ್ಗದವರು, ಮಹಿಳೆಯರು, ಎಲ್ಲರಿಗಿಂತ ಉತ್ಸುಕರಾಗಿ ವಿದ್ಯಾರ್ಥಿಗಳು ಅಂದರೆ ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮವನ್ನು ಮಾಡ್ತಾ ನಾವು ಎಲ್ಲ ಧರ್ಮಗಳನ್ನು, ಎಲ್ಲ ದೇವರನ್ನು, ದೇವರೊಬ್ಬ ನಾಮ ಹಲವು ಅನ್ನೋ ಹಾಗೆ ಎಲ್ಲ ಕಾರ್ಯಕ್ರಮಗಳನ್ನು ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ನಾವು ಇಲ್ಲಿ ತುಂಬ ಒಗ್ಗಟ್ಟಿನಿಂದ, ಒಂದೇ ಮನಸ್ಸಿನಿಂದ, ಪ್ರೀತಿಯಿಂದ, ಉತ್ಸಾಹದಿಂದ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಅವರೆಲ್ರಿಗೂ ಆ ಶ್ರೀರಾಮಚಂದ್ರ ಆಯಸ್ಸು, ಆರೋಗ್ಯವನ್ನು ಮತ್ತು ಅವನ ಸನ್ನಡತೆಗಳನ್ನು ಆ ಎಲ್ಲ ಮಕ್ಳಿಗೂ ಕೂಡ ಮೈಗೂಡಿಸ್ಕೊಳ್ಳಿ. ಆ ಶ್ರೀರಾಮಚಂದ್ರನ ಆಶೀರ್ವಾದ ನಮಗೆ ನಿಮ್ಗೆಲ್ರಿಗೂ ಕೂಡ ಸದಾ ಇರಲಿ ಅಂತ ನಾನಾದರೂ ಹೇಳಕ್ಕೆ ಬಯಸ್ತೀನಿ. ಹಿರಿಯವರು ಇದ್ದಾರೆ, ಅವರು ಒಂದೆರಡು ನಿಮಿಷ ಮಾತನಾಡ್ತಾರೆ.
ಈ ಒಂದು ಪರ್ವಕಾಲದಲ್ಲಿ ಇರುವುದೇ ನಮ್ಮ ಸೌಭಾಗ್ಯ, ನಮ್ಮೆಲ್ಲರ ಸೌಭಾಗ್ಯ. ಯಾಕೆಂದರೆ ಇಂಥ ವಿಶೇಷವಾದ ಸಂದರ್ಭ ಯಾರಿಗುಂಟು ಯಾರಿಗಿಲ್ಲ ಅನ್ನೋ ಥರ ನಮಗೆ ಒದಗಿ ಬಂದಿದೆ. ಬಹಳ ಪುಣ್ಯ ಮಾಡಿದ ನಾವುಗಳು ಪುಣ್ಯ ಮಾಡಿದ್ದೇವೆ ಅಂತಲೇ ನಾನು ಅಂದ್ಕೊಳ್ತಾ ಇದ್ದೀನಿ. ಮತ್ತು ಆ ಶ್ರೀರಾಮಚಂದ್ರ ಎಲ್ಲರಿಗೂ ಎಲ್ಲ ಸೌಭಾಗ್ಯಗಳನ್ನು ಕರುಣಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಹಾಗೂ ಈ ದೀಪೋತ್ಸವದ ಬಗ್ಗೆ ಏನು ಅಂದರೆ, ಬಹಳ ಜನ ನಾವು ಬೇರೆ ಬೇರೆ ಕಡೆಗಳಲ್ಲಿ ವಾಸವಾಗಿದ್ದೀವಿ ಮತ್ತು ಅಯೋಧ್ಯೆಯಲ್ಲಿ ಆ ಕಾಲದಲ್ಲೇ ನಾವು ಇದ್ದು ಆ ಶ್ರೀರಾಮಚಂದ್ರನ ದರ್ಶನ ಮಾಡಲಿಕ್ಕೆ ಮತ್ತು ಪೂಜೆ ಮಾಡಲಿಕ್ಕೆ ಆಗಿಲ್ಲ. ಹಾಗಾಗಿ ನಮ್ಮ ನಮ್ಮ ಮನೆಗಳಲ್ಲಿ ಮತ್ತು ನಮ್ಮ ಬೀದಿಗಳಲ್ಲಿ ದೀಪಾಲಂಕಾರ ಮತ್ತು ದೀಪೋತ್ಸವ ಮಾಡೋದ್ರಿಂದ ಆ ಶ್ರೀರಾಮಚಂದ್ರನ ನಾವು ಈ ಥರ ಇಲ್ಲಿ ಕೊಂಡಾಡ್ತಾ ಇದ್ದೀವಿ. ಇದನ್ನು ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಹೆಂಗಸರುಗಳಂತೂ ಈ ಬೀದಿಯ ಹೆಂಗಸರುಗಳು ಬಹಳ ಲವಲವಿಕೆಯಿಂದ ರಂಗೋಲಿ ಇಟ್ಟು ಅದಕ್ಕೆ ಅಲಂಕಾರ ಮಾಡಿ, ಬಣ್ಣ ಹಾಕಿ, ಬಣ್ಣ ತುಂಬಿ ಹೂವಿನ ಅಲಂಕಾರ ಮಾಡಿ ದೀಪ ಜೋಡಿಸಿ ದೀಪ ಬೆಳಗಿರೋದಂತೂ ಬಹಳ ಪ್ರಶಂಸನೀಯ. ಹಾಗಾಗಿ ಈಗ ಇಲ್ಲಿ ಈ ಮನುಜಪಥ ರಸ್ತೆ ಅಂತಲೇ ಅಲ್ಲ, ಈ ಒಂದು ಪ್ರಾಂತ್ಯ, ಈ ಕ್ಷೇತ್ರ, ಮೈಸೂರು, ಮೈಸೂರು ಜಿಲ್ಲೆ, ಕರ್ನಾಟಕ ಮತ್ತು ಭಾರತ ಹಾಗೂ ಪ್ರಪಂಚದ ಎಲ್ಲ ಜನ ಜೀವರಾಶಿಗಳೆಲ್ಲನೂ ಸಹ ಸೌಖ್ಯವಾಗಿ ಸಮೃದ್ಧಿಯಾಗಿ ಇರಲಿ ಅಂತ ಆ ಭಗವಂತ ಶ್ರೀರಾಮ ರಾಮ ಕರುಣಿಸಲಿ ಅಂತ ಕೇಳಿಕೊಂಡು ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ರಂಗನಾಥ ಚಕ್ರವರ್ತಿ ಅಂತ.
ಎಲ್ಲರೂ ಸೇರಿದ್ದೀವಿ, ಒಂದು ಹಬ್ಬದ ಸಡಗರ ನಡೀತಾ ಇದೆ. ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಂಡ ರಾಮ, ನಮ್ಮ ಬಾಲರಾಮ ಇಲ್ಲೂ ಕೂಡ ವಿಜೃಂಭಿಸ್ತಾ ಇದ್ದಾನೆ. ನಾವು ನೋಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಮಹಿಳೆಯರಿಗೆಲ್ಲ ಒಂದು ಈ ಕಾರ್ಯಕ್ರಮ ಉತ್ತೇಜನ ಕೊಟ್ಟಿದೆ. ನಾವೆಲ್ಲ ಭಾಗವಹಿಸಿದ್ದೀವಿ, ತುಂಬ ಸಂತೋಷ ಆಗ್ತಾ ಇದೆ. ಜೈ ಶ್ರೀರಾಮ್.
ಈ ರೋಡಲ್ಲಿ ನಮ್ಮದು ಇದು ಪ್ರತಿ ವರ್ಷ ಇದೇ ರೀತಿ ಗಣಪತಿ ಹಬ್ಬಕ್ಕೆ ಸಮಾರಂಭ ಮಾಡ್ತೀವಿ. ಸೊ ಪ್ರತಿ ಒಂದು ವರ್ಷದಲ್ಲೂ ಪ್ರತಿ ಒಂದು ವರ್ಷವೂ ಮಾಡ್ತೀವಿ. ಈ ವರ್ಷ ಶ್ರೀರಾಮ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಿರೋದ್ರಿಂದ ಅದಕ್ಕೊಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಮುಂದೆ ಎಲ್ಲ ಈ ಜನ ಈ ಫುಲ್ಲು ಈ ಏರಿಯಾದವರೆಲ್ಲ ಸೇರಿ ನಮಗೆ ಜನಗಳೆಲ್ಲ ಸಪೋರ್ಟ್ ಮಾಡಿ ಒಂದೇನಾದ್ರು ಕಾರ್ಯಕ್ರಮಗಳು ಮಾಡೋಣ ಅಂತ ಹೇಳಿ ಎಲ್ಲರೂ ಅವರೇ ಖುದ್ದಾಗಿ ಮುಂದೆ ಬಂದು ನಮ್ಮನ್ನು ಸಪೋರ್ಟ್ ಮಾಡಿ ಈ ರೀತಿ ಮಾಡೋಕ್ಕೆ ಇದು ಮಾಡಿದ್ದಾರೆ. ದೇವರು ಆಯುಷು ಆರೋಗ್ಯ ಕೊಟ್ಟರೆ ಹೀಗೆ ಮುಂದೆ ಇದೇ ರೀತಿ ಕಾರ್ಯಕ್ರಮಗಳನ್ನ ಮಾಡ್ಕೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಇದಕ್ಕೆ ನಾನು ಒಬ್ಬನೇ ಕಾರಣ ಅಲ್ಲ, ನಮ್ಮ ಹುಡುಗರುಗಳಲ್ಲಿದ್ದಾರೆ, ಅಲ್ಲೂ ಒಂದು ಸ್ವಲ್ಪ ಇದು ಮಾಡಿ ಎಲ್ಲರಿಂದ ಇರೋದ್ರಿಂದ ಈ ಕಾರ್ಯಕ್ರಮ ಚೆನ್ನಾಗಿ ಬಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಚಂದನ್ ಅಂತ ಹೇಳಿ, ನಾನು ಇಲ್ಲೇ JSS ಲಾ ಕಾಲೇಜಲ್ಲಿ ಲಾ ಮಾಡ್ತಾಯಿದ್ದೀನಿ. ಜೈ.